Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ಇದು ಬಂದು ಆಷಾಢ ಶುಕ್ರವಾರ, ಅಂದರೆ ಎರಡನೇ ಆಷಾಢ ಶುಕ್ರವಾರ. ನಾನು ಇವತ್ತಿಂದ ವೈಭವ ಲಕ್ಷ್ಮಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಮಾಮೂಲಿ ಪೂಜೆ ಮಾಡ್ಕೊಂಡಿದ್ದೆ. ಅದ್ರ ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದು ಬಂದು ಸಂಜೆ ನಾನು ವೈಭವ ಲಕ್ಷ್ಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಆ ಪೂಜೆಗೆಲ್ಲ ಸಿದ್ಧತೆಯನ್ನು ಮಾಡ್ಕೊತಾ ಇರೋವಂಥ ವಿಡಿಯೋ. ಈಗ ನಾನು ನೈವೇದ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ವಿಡಿಯೋ ಶುರು ಮಾಡ್ಕೋತಾ ಇದ್ದೀನಿ.
ಹಾಗೆ ಇನ್ನು ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನೈವೇದ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಕೇಸರಿ ಭಾತ್ ಮಾಡ್ಕೋತಾ ಇದ್ದೀನಿ. ರವೆಯಲ್ಲಿ ಸಜ್ಜಿಗೆ ಥರನೂ ಮಾಡ್ಬೋದು. ನಾನು ಕೇಸರಿ ಭಾತೆ ಮಾಡೋಣ ಅಂತ ಹೇಳ್ಬಿಟ್ಟು ಕೇಸರಿ ಭಾತಿ ರೆಡಿ ಮಾಡ್ಕೋತಾ ಇದ್ದೀನಿ. ರವೆ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಈಗ ನೀರಿಟ್ಟಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು, ಕಲರ್ ಹಾಕಲಿಲ್ಲ ಅಂದರೆ ಸಜ್ಜಿಗೆ ಆಗುತ್ತೆ, ಕಲರ್ ಹಾಕಿದ್ರೆ ಕೇಸರಿ ಭಾತ್ ಆಗುತ್ತೆ ಅಷ್ಟೇ ಅಲ್ವಾ. ಇನ್ನು ನಾನು ಸೇಮ್ ನಾನು ಹಾಕೋದಿಲ್ಲ, ಪ್ಲೇನಲ್ಲೇ ಮಾಡ್ಕೋತಾ ಇದ್ದೀನಿ. ಇನ್ನು ಸಕ್ಕರೆ ಒಂದು ಹಾಕ್ಬೇಕು ಈಗ. ಆ್ಯಂಡ್ ಈ ಪೂಜೆಗೆ ಏನಂದರೆ ರವೆನೇ ಶ್ರೇಷ್ಠ. ರವೆಲಿ ಏನೇ ಮಾಡಿದ್ರು, ರವೆ ಗೋಧಿ ಈ ಥರದ್ರಲ್ಲಿ ಏನೇ ಮಾಡಿದ್ರು ಶ್ರೇಷ್ಠ ಅಂದರೆ. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಜಾಸ್ತಿ ನಾನು ರವೆಲೇ ಮಾಡ್ಕೋತೀನಿ. ಸೊ ಹಾಗೆ ಫಸ್ಟಿಗೆ ನಾನು ನೈವೇದ್ಯನ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಹೋಗಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋದು ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಒಂದು ಕಡೆ ನೈವೇದ್ಯನೂ ರೆಡಿ ಆಗ್ತಿರುತ್ತೆ, ಇಲ್ಲ ಪೂಜೆ ಕುತ್ಕೊಂಡಿರ್ತೀನಿ, ಮತ್ತೆ ಮತ್ತೆ ಬಂದು ನೈವೇದ್ಯ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ನೈವೇದ್ಯ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ನಾನು ಸಕ್ಕರೆ ಪಾಕಕ್ಕೆ ರವೆನೂ ಕೂಡ ಬಿಟ್ಟಿದ್ದೀನಿ. ಸೊ ಅದಕ್ಕೆ ಟೇಸ್ಟಿಗೆ ಅಂತ ಹೇಳ್ಬಿಟ್ಟು ಏಲಕ್ಕಿ ಪೌಡ್ರ್ ಹಾಕೋಣ ಅಂತ ಹೇಳ್ಬಿಟ್ಟು ಏಲಕ್ಕಿ ಪೌಡ್ರನ್ನ ಕುಟ್ಕೊಂಡು ಹಾಕ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತಲ್ಲ, ಸೊ ಹಾಗಾಗಿ ಇನ್ನು ಈ ನೈವೇದ್ಯ ಒಂದು ರೆಡಿ ಆಗಿಬಿಟ್ರೆ ಇದೇ ಮನೆಗೆ ಹೋಗಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಹಾಗೆ ನನಗೆ ಹೊರಗಡೆ ಮಳೆ ಬೇರೆ ಬರ್ತಾ ಇದೆ. ನನಗೆ ಹೂವು ತರೋಣ ಅಂತ ಹೇಳಿದ್ರೆ ಮಳೆ ಅಂದರೆ ಮಳೆ ಬರ್ತಾನೇ ಇದೆ ಒಂದೇ ಸಮ. ಸೊ ನೋಡೋಣ, ಮಳೆ ನಿಂತ ಮೇಲೆ ಹೋಗ್ತಾರೋಣ ಅಂತ ನೋಡ್ತಾ ಇದ್ದೀನಿ. ಹೂವು ಇದೆ, ಬಟ್ ಆದ್ರೂ ಪೂಜೆಗೆ ಅಂತ ನಾನು ದೇವಸ್ಥಾನಕ್ಕೆ ಹೋದಾಗ ಅಲ್ಲೆಲ್ಲೂ ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತಲ್ಲ. ಸೊ ಸೋನೆ ಮಳೆ ಥರ ಇಟ್ಕೊಂಡ್ಬಿಟ್ಟಿದೆ. ಸೊ ಅದನ್ನು ಎಲ್ಲಿ ನಿಲ್ಲಿಸಿ ತರೋದಕ್ಕಾಗಲೇ ಇಲ್ಲ. ಮಧ್ಯಾಹ್ನ ಮೇಲೆ ಅಂತೂ ಹೂವು ಎಲ್ಲೂ ಇಡೋದಿಲ್ಲ, ಅಲ್ಲಿ ಇಡ್ತಾರೆ. ಬಟ್ ಬಿಡು ಹೋಗಿ ನೀನು ಅಲ್ಲೇ ಹೋಗ್ತೀನಲ್ಲ ಅಂದೋವೆ ಅಲ್ಲೇ ತಗೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ.
ಇನ್ನು ನಾನು ವೈಭವ ಲಕ್ಷ್ಮಿಗೆ ಅಂತ ಹೇಳ್ಬಿಟ್ಟು ಕಲಶಕ್ಕೆ ಎಲೆ ಬೇಡ, ಮಾವಿನೆಲೆ ಇಕ್ಕೋಣ ಅಂತ ಹೇಳ್ಬಿಟ್ಟು ಮಾವಿನೆಲೆ ಕಿತ್ಕೊಂಬಂದಿದ್ದೀನಿ. ಮಾವಿನೆಲೆನೂ ತುಂಬಾ ಶ್ರೇಷ್ಠ ಅಂತ ಹೇಳ್ಬಿಟ್ಟು, ಸೊ ನಮ್ಮ ಮನೆ ಎದುರುಗಡೆನೇ ಇರೋದ್ರಿಂದ ಎಲೆ ಇದೆ, ಬಟ್ ಮಾವಿನೆಲೆ ಇಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾವಿನೆಲೆ ಕಿತ್ಕೊಂಬಂದಿದ್ದೀನಿ. ಸೊ ಅದನ್ನೇ ಇಟ್ಟು ಈಗ ಕಳಶ ಇಡ್ತೀನಿ. ನಾನು ಬೆಳಗ್ಗೆನೆ ಮನೆ ಕಳಶ ಇಟ್ಟಿದ್ರಿಂದ ಈಗ ಅಲ್ಲಿ ನಾನು ಮತ್ತೆ ವೈಭವ ಲಕ್ಷ್ಮಿ ಕಳಶನ ಇಡಬೇಕಾಗಿರೋದ್ರಿಂದ ಮನೆ ಕಳಶನ ಆ ಪಕ್ಕಕ್ಕೆ ಸರಿಸ್ಬಿಟ್ಟು ಈಗ ನಾನು ವೈಭವ ಲಕ್ಷ್ಮಿ ಕಳಶ ಇಡ್ತೀನಿ. ಮತ್ತು ನಾವು ಹಿಂದೆ ಮುಂದೆ ಅಂತ ನಾನು ಕೂರ್ಸೋದಕ್ಕೆ ಹೋಗೋದಿಲ್ಲ. ನಾನು ಪ್ರತಿ ಸಾರಿ ಮಾಡುವಾಗೂ ಹೀಗೆ ಮಾಡ್ತೀನಿ. ಸೊ ನನ್ನ ಕಳಶ ಕದಲಿಸ್ಬಾರ್ದು ಅನ್ನೋದಕ್ಕೋಸ್ಕರನೇ ಚಿಕ್ಕ ಮಣೆ ಮೇಲೆ ಫಸ್ಟೇ ಮನೆ ಕಳಶನ ಇಟ್ಟಿದ್ದೀನಿ. ಅದನ್ನ ಸ್ವಲ್ಪ ಪಕ್ಕಕ್ಕೆ ಜರುಗಿಸಿ ಆಮೇಲೆ ಈ ಕಳಶನ ಇಡ್ತೀನಿ ಅಷ್ಟೇ. ಮತ್ತೆ ಆ ಪೂಜೆ ಎಲ್ಲ ಮುಗಿದ ಮೇಲೆ ಕದಲಿಸಿದಾಗೂ ಕೂಡ ಅಷ್ಟೇ, ನಿಧಾನಕ್ಕೆ ಅದೇ ಮಣೆನೇ ಇದ್ರ ಮಣೆ ಮೇಲೆ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಇನ್ನು ಕಳಶ ಕದಲಿಸ್ದಂಗೂ ಆಗೋದಿಲ್ಲ, ಏನೂ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಅಷ್ಟೇ. ಹಾಗೆ ನಾನಿನ್ನ ಇದೆ ಗೋಮೂತ್ರನ ನನಗೆ ಎಲ್ಲೂ ಇಟ್ಕೊಂಬರೋದಕ್ಕೆ ಇವಾಗ ಆಗಲಿಲ್ಲ. ನಮ್ಮದೇ ಹಸುಗಳಿತ್ತು, ಬಟ್ ಇವಾಗಂತೂ ಹಸುಗಳು ಇಲ್ಲದೆ ಇರೋದ್ರಿಂದ ನಾನೇನು ಮಾಡಿದೆ ಅಂದರೆ ಗದ್ಗೆ ಅಂಗಡಿಲೇ ಬಾಟಲೇ ತಂದುಬಿಟ್ಟೆ. ಅದರಿಂದನೇ ಈಗ ದೇವ್ರ ಪೂಜೆ ಸಾಮಾನುಗಳಿಗೆ ನಾನು ಏನು ವೈಭವ ಲಕ್ಷ್ಮಿ ಪೂಜೆ ಸಾಮಾನುಗಳಿದೆಯೋ ಸಾಮಗ್ರಿಗಳು ಅದಕ್ಕೆಲ್ಲ ನಾನು ಸ್ವಲ್ಪ ಗಂಜಲ ಚಿಮುಕಿಸ್ಬಿಟ್ಟು ಮತ್ತು ನಾನು ಕಳಶನ ಕೂರಿಸೋ ಜಾಗದಲ್ಲೆಲ್ಲ ನೀಟಾಗಿ ಗೋಮೂತ್ರದಿಂದ ಒರೆಸ್ಕೊಂಡು ಆಮೇಲೆ ಮಣೆ ಮೇಲೆ, ಈಗ ಈ ಮಣೆ ಮೇಲೆ ನಾನು ಚಿತ್ರ ಬಿಡಿಸೋದಕ್ಕೆ, ರಂಗೋಲಿ ಚಿತ್ರ, ವೈಭವಲಕ್ಷ್ಮಿ ಚಿತ್ರ ಬಿಡಿಸೋದಕ್ಕೆ ನಾನು ಸುಣ್ಣದಿಂದ ಶ್ರೇಷ್ಠ ಅಂತಾರೆ. ನಾನು ಯಾವಾಗಲೂ ಸುಣ್ಣದಿಂದನೇ ಬಿಡ್ತೀನಿ. ಸೊ ಅದನ್ನು ಬಿಟ್ಟು ಅಕ್ಕಿ ಹಿಟ್ಟಿಂದನೂ ಬಿಡ್ತಾರೆ, ಬಟ್ ರಂಗೋಲಿ ಹಿಟ್ಟಿಂದ ಬಿಟ್ಟಿಲ್ಲ ಯಾವತ್ತೂ. ನಾನು ಸುಣ್ಣದಿಂದನೇ ಬಿಟ್ಟಿದ್ದೀನಿ. ಈ ರಂಗೋಲಿನ ಬಿಡೋ ಅಂಥ ದಾಸವಾಳದ ಕಡ್ಡಿ ಆದರೂ ಸರಿಯೇ, ತುಳಸಿ ಕಡ್ಡಿ ಆದರೂ ಶ್ರೇಷ್ಠ ಅಂತಾರೆ. ತುಳಸಿ ನಾನು ಮನೆ ಪೂಜೆಗೆ ಅಂತ ಇಟ್ಟಿರೋದ್ರಿಂದ ತುಳಸಿ ಕಡ್ಡಿನ ಕೀಳೋದಿಲ್ಲ, ತುಳಸಿ ಎಲೆಯಲ್ಲಿ ಕಡ್ಡಿನ ಅದನ್ನು ಕೀಳೋದಿಲ್ಲ. ದಾಸವಾಳದ ಕಡ್ಡಿಲೇ ನಾನು ಈ ರಂಗೋಲಿ ಹಾಕೋತೀನಿ. ಹಾಗೆ ನಾನು ಕಳಶದೆಡೆ ಮಾತ್ರ ಈ ಚಿತ್ರ ಬಿಟ್ಕೋತಾ ಇದ್ದೀನಿ. ಇನ್ನು ವೈಭವಲಕ್ಷ್ಮಿ ರಂಗೋಲಿ ಚಿತ್ರನ ನಾನು ಕೆಳಗಡೆ ಬಿಡ್ತೀನಿ ಅಷ್ಟೇ. ನಾನು ಸ್ವಲ್ಪ ದೊಡ್ಡದಾಗಿ ಬಿಡೋದ್ರಿಂದ ನನಗೆ ಜಾಗ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಕೆಳಗಡೆ ಬಿಡ್ತೀನಿ. ಅದನ್ನು ಫೋಟೋದ ಮುಂದೆ ಬಿಡಬೇಕಾಗಿರೋದ್ರಿಂದ ಕೆಳಗಡೆ ಬಿಟ್ಕೋತೀನಿ ಅದನ್ನು ಕೂಡ. ನಾನು ವೈಭವಲಕ್ಷ್ಮಿ ಕಳಶದ ಕಾಯಿಗೆ ಇವಾಗ ಗಂಧದಲ್ಲಿ ಸುತ್ತ ತೆಂಗಿನಕಾಯಿ ಸುತ್ತ ಸರ್ವಿ ಮಧ್ಯದಲ್ಲಿ ಕುಂಕುಮ ಇಡ್ತಾ ಇದ್ದೀನಿ.
ಹಾಗೆ ಇನ್ನು ನಾನು ಅಲಂಕಾರ ಅಂದರೆ ಕಳಶನ ರೆಡಿ ಮಾಡೋ ಟೈಮಲ್ಲಿ ನನ್ನ ಮಕ್ಳು ಇಬ್ಬರಿಗೂ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ನಾಳೆ ಸೋಮವಾರದಿಂದ, ಅಂದರೆ ಬರೋ ಸೋಮವಾರದಿಂದ. ಸೊ ಅಂದರೆ ಯಾವ್ಯಾವ ಸಬ್ಜೆಕ್ಟ್ ಎಲ್ಲ ಇತ್ತು. ಸೊ ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಅವ್ರು ಕರಾಟೆ, ಇವಾಗ ಇನ್ನೇ ಕರಾಟೆಗೆ ಹೋಗಬೇಕು, ಮತ್ತು ಅಲ್ಲಿಂದ ಟ್ಯೂಷನ್ಗೆ ಹೋಗ್ಬಿಡ್ತಾರೆ ಸೀದಾ. ಸೊ ಅವರೆಲ್ಲ ಬರ್ಕೋತಾ ಇದ್ರು ನನ್ನ ಮೊಬೈಲ್ ತೊಗೊಂಡು. ಸೊ ಅದನ್ನ ಯಾವುದು ಕೂಡ ನಾನು ವಿಡಿಯೋಗಳನ್ನ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಇನ್ನು ನಾನು ವೈಭವ ಲಕ್ಷ್ಮಿಗೆ ಬ್ಲೌಸ್ ಪೀಸಲ್ಲೇ ಸುತ್ತಿದ್ದೀನಿ. ಹಾಗೆ ಇನ್ನು ನಾವು ಹಾಕೊಳ್ಳೋ ಯಾವುದೇ ಸರಗಳನ್ನು ಅಷ್ಟೇ ನಾನು ಗೋಮೂತ್ರದಿಂದನೇ ನೀಟಾಗಿ ತೊಳೆದ್ಬಿಟ್ಟು ಕಳಶಕ್ಕೆ ಹಾಕ್ತೀನಿ. ಕಳಶದೊಳಗಡೆನೂ ಅಷ್ಟೇ ಯಾವುದಾದ್ರೂ ಚಿನ್ನದ್ದು ಒಂದು ಏನಾದರೂ ಸರಿ, ನಾವು ಮೂಗ್ಬಟ್ಟು ಅಥವಾ ಚಿನ್ನದ ನನ್ನ ಮಗಳು ವಾಲೆ ಈ ರೀತಿ ಯಾವುದಾದ್ರೂ ಒಂದು ಹಾಕ್ತೀನಿ. ಹಾಗೆ ಇನ್ನು ಕಾಯಿನು, ಇನ್ನು ನಾವು ಕಲ್ಸಕ್ಕರೆ ಖರ್ಜೂರ ಕಳಶದ್ದು ಇದೆಲ್ಲ ನಿಮಗೆ ಗೊತ್ತಿರುತ್ತೆ ಕಳಶದ್ದು. ಸೊ ಅದನ್ನು ಕೂಡ ಕಳಶದ ನೀರು ಜೊತೆ ಹಾಕಿ ಮಿಕ್ಸ್ ಮಾಡ್ತೀನಿ. ಇನ್ನು ಕೆಂಪು ಹೂವು ಅಂದ್ರೇ ಲಕ್ಷ್ಮೀ ಶ್ರೇಷ್ಠ. ಸೊ ಕೆಂಪು ಹೂವು ಹಾಕ್ಬಿಟ್ಟು ಒಂದು ಸ್ವಲ್ಪ ಗಂಧ, ಅರಿಶಿನ, ಕುಂಕುಮ ಕಳಶಕ್ಕೆ ಹಾಕಿದ್ದೀನಿ. ಇದಿಷ್ಟು ಬಂದು ಕಳಶನ ರೆಡಿ ಮಾಡೋದು. ಆಮೇಲೆ ಮಾವಿನೆಲೆ ಇಟ್ಟು ನಾನು ತೆಂಗಿನಕಾಯಿ ಕಳಶನ ರೆಡಿ ಮಾಡಿದ್ದೀನಿ. ನಾನು ಬ್ಲೌಸ್ ಪೀಸಲ್ಲೇ ಅಲಂಕಾರ ಅಂದರೆ ರೆಡಿ ಮಾಡಿರೋದು ಕಳಶನ. ಸೊ ಅದೆಲ್ಲ ಆದಮೇಲೆ ಕಳಶ ಎಲ್ಲ ರೆಡಿ ಮಾಡಾಯ್ತಲ್ಲ. ಸೊ ನಾನು ಹಾಗೆ ಇದಕ್ಕೆ ಮೊದಲಾಗಿ ನಾವು ಅರ್ಶಿನ ಕೊಂಬನ್ನು ಮಾಂಗಲ್ಯನ ಕಟ್ಟಲೇಬೇಕಾಗುತ್ತೆ. ರೆಡಿ ಮಾಡಾದಮೇಲೆ ನಾನು ನೀಟಾಗಿ ನಾನು ಕುಂತಿದ್ದ ಜಾಗನೂ ಅಷ್ಟೇ ಗೋಮೂತ್ರದಿಂದ ನೀಟಾಗಿ ಒರೆಸಿ ಈಗ ವೈಭವ ಲಕ್ಷ್ಮಿ ರಂಗೋಲಿನ ರೆಡಿ ಮಾಡಿ ಬಿಟ್ಕೋತಾ ಇದ್ದೀನಿ. ಅದನ್ನು ಅಷ್ಟೇ ನಾನು ಈ ಚಿತ್ರನೇ ನಾವು ಆ್ಯಕ್ಚುಲಿ ಸುಣ್ಣದಿಂದನೇ ಬಿಡಬೇಕು ಅಂತಾರೆ. ಸೊ ಹಾಗಾಗಿ ಅದನ್ನು ಕೂಡ ಬಿಟ್ಕೊಂಡು ರೆಡಿ ಮಾಡ್ತಾ ಇದ್ದೀನಿ, ಅದನ್ನು ಕೂಡ ಬಿಡ್ತಾ ಇದ್ದೀನಿ. ಇನ್ನು ಇದಕ್ಕೆ ರಂಗೋಲಿ ಎಲ್ಲ ಬಿಟ್ಟ ಮೇಲೆ ಮಧ್ಯದಲ್ಲಿ ನಾವು ಶ್ರೀಮಂತ ಬರೆದ್ಬಿಟ್ಟು ಒಂಚೂರು ಗಂಧ ಹಾಗೆ ಅರಿಶಿನ ಕುಂಕುಮ ಇಷ್ಟು ಮಧ್ಯದಲ್ಲಿ ಇಡಬೇಕು. ಅದ್ರ ಮೇಲೆ ಕೆಂಪು ಹೂವು ಹಾಕ್ಬಿಟ್ಟು ಅದ್ರ ಮುಂದೆ ಕೂಡ ಎರಡು ದೀಪ ಅಂಟಿಸ್ಬೇಕು. ಸೊ ದೀಪನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ದೀಪನ ತುಪ್ಪದಿಂದ ಬೇಕಾದರೂ ಹಚ್ಬೋದು, ಸಾಧ್ಯವಾದ ತುಪ್ಪದಿಂದ ಹಚ್ಬೋದು, ಆಗಲಿಲ್ಲ ಅಂದರೆ ಮಾಮೂಲಿ ಎಣ್ಣೆಯಿಂದನೇ ಹಚ್ಬೋದು. ಇನ್ನು ನಾನು ಹೊಸ್ಲು ಮುಂದೆ ಬೆಳಗ್ಗೆನೂ ಕೂಡ ರಂಗೋಲಿ ಬಿಟ್ಟಿದ್ದೆ. ಓಡಾಡ್ತಾ ಓಡಾಡ್ತಾ ಅದು ಕೂಡ ಕದಲಿಸ್ದಂಗೆ ಆಗ್ಬಿಟ್ಟಿತ್ತು, ರಂಗೋಲಿ ಎಲ್ಲ ಜರುಗ್ದಂಗೆ. ಸೊ ಅದನ್ನು ಕೂಡ ಇವಾಗ ನೀಟಾಗಿ ಒರೆಸ್ಬಿಟ್ಟು ಮತ್ತೆ ಇನ್ನೊಂದ್ಸರಿ ರಂಗೋಲಿ ಬಿಟ್ಕೋತಾ ಇದ್ದೀನಿ. ಸೊ ಅಷ್ಟರಲ್ಲಾಗಲೇ 5 ಆಗೇ ಹೋಗ್ಬಿಟ್ಟಿತ್ತು. ನಾನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ನನ್ನ ಮಕ್ಕಳಿಗೆ ಕರಾಟೆಗೆ ಬಿಡಬೇಕು. ಸೊ ರೆಡಿ ಮಾಡಿಬಿಟ್ಟು ಎಲ್ಲೂ ಹೊರಗಡೆ ಹೋಗ್ಬಾರ್ದು ಅಂತಾರೆ, ಬಟ್ ಅನಿವಾರ್ಯ ಅಂದರೆ ಈಗ ಸದ್ಯಕ್ಕೆ ಯಾರು ಇರೋದಿಲ್ಲ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ. ಮತ್ತು ಮಕ್ಕಳಿಗೆ ಈ ಟೈಮಲ್ಲಿ ಇಬ್ರಿಗೂ ಎಕ್ಸಾಮ್ ಕರಾಟೆ ಬೆಲ್ಟ್ ಎಕ್ಸಾಮ್ಗಳು ನಡೆಯುತ್ತೆ ಸಂಡೇ. ಸೊ ಅವ್ರನ್ನ ಲೀವ್ ಹಾಕ್ಸೋಂಗಿಲ್ಲ. ಸೊ ಆ ಟೈಮ್ಗಳಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ. ಸೊ ನಾನು ಪ್ರಯತ್ನ ಅಂತೂ ತುಂಬ ಪಡ್ತೀನಿ ಒಂದೊಂದ್ಸರಿ. ಈಗ ಯಾರೂ ಇಲ್ಲ ಅಂದಾಗ ನಾವು ಮಕ್ಕಳನ್ನು ಕೂಡ ಹಂಗಂತ ಅವ್ರಿಗೂ ಯಾವುದೇ ರೀತಿ ಇದು ಮಾಡೋದಕ್ಕಾಗೋದಿಲ್ಲ. ಸೊ ಮಕ್ಕಳನ್ನ ಕರ್ಕೊಂಡೋಗಿ ಕರಾಟೆಗೆ ಬಿಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾನು ಹೊರಟೆ. ನಾನು ಇವೆಲ್ಲ ನಾನು ಜಾಸ್ತಿ ಯಾರನ್ನೂ ಕೇಳಿ ಹಿಂಗೆ ಮಾಡಬೇಕಾ ಕೊಡಲ್ಲ, ಅನುಕೂಲ ಇದ್ದವರು ಯಾವ ರೀತಿ ಮಾಡಿಕೊಂಡ್ರು ಏನು ಮಾಡೋದಕ್ಕಾಗೋದಿಲ್ಲ ಒಂದೊಂದು ಸರಿ. ಈಗ ನೋಡಿ ಕರಾಟೆ ಹತ್ರ ಬಿಟ್ಟಿದ್ದೀನಿ, ಬಟ್ ಮಳೆ ಅಂತೂ ಇನ್ನೂ ಬರ್ತಾನೇ ಇದೆ. ಅಂದರೆ ಕರಾಟೆ ಪ್ರಾಕ್ಟೀಸ್ ನಡೀತಾನೆ ಇರುತ್ತೆ. ಅಷ್ಟು ಜೋರಾಗಿ ಮಳೆ ಬರಲಿಲ್ಲ ಅಂದರೆ ಪ್ರಾಕ್ಟೀಸ್ ಮಾಡಿಸ್ತಾನೆ ಇರ್ತಾರೆ. ತುಂಬ ಮಳೆ ಬಂತು ಅಂದುವಾಗ ಬಿಟ್ಬಿಡ್ತಾರೆ. ಸೊ ಮಳೆ ಇನ್ನೂ ಬರ್ತಾನೆ ಇದೆ. ಇನ್ನು ನಾನು ಮಕ್ಕಳನ್ನ ಕರಾಟೆ ಹತ್ರ ಬಿಟ್ಬಿಟ್ಟು ಮನೆಗೆ ಬಂದಾಗ ಕೂಡ ಇನ್ನೂ ಮಳೆ ಬರ್ತಾನೇ ಇತ್ತು. ಸೊ ಈಗ ಇರಲಿ ಅಂತ ಹೇಳ್ಬಿಟ್ಟು ಬಂದು ನಾನು ಹೊಸ್ಲಿಗೆ ಫಸ್ಟು ದೀಪ ಹಚ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೊಸ್ಲಿಗೆ ಬಂದು ದೀಪ ಹಚ್ಬಿಟ್ಟು ತುಳಸಿ ಕಟ್ಟೆಗೂ ಕಡ್ಡಿ ಹಚ್ಬಿಟ್ಟು, ಇನ್ನು ತುಳಸಿ ಕಟ್ಟೆ ಮುಂದೆ ದೀಪ ಅಂಟಿಸ್ಬೇಕಿತ್ತು. ಬಟ್ ಮಳೆ ನೋಡ್ತಾ ಇದ್ದೀರಾ, ತುಳಸಿ ಕಟ್ಟೆ ಹತ್ರನೂ ನೆಂದ್ಬಿಟ್ಟಿದೆ. ಇನ್ನು ಮಳೆ ನೀರಿಗೆ ದೀಪ ಅಂತೂ ಉರಿಯೋದಿಲ್ಲ. ದೀಪ ಉರಿದೇ ಇದ್ರೆ ನಮಗೂ ಕೂಡ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೊಸ್ಲು ಮುಂದೆ ದೀಪ ಹಚ್ಬಿಟ್ಟು ತುಳಸಿ ಕಟ್ಟೆಗೂ ಕೂಡ ಪೂಜೆ ಮಾಡಿಕೊಂಡೆ. ಇನ್ನು ಅಲ್ಲಿ ಪೂಜೆ ಮುಗಿಸಿ ಈಗ ನಾನು ಒಳಗಡೆ ಬಂದು ಪೂಜೆ ಕುತ್ಕೋತಾ ಇದ್ದೀನಿ. ಇನ್ನು ನಾನಿಲ್ಲಿ ಬಂದು ಪೂಜೆಗೆ ದೇವ್ರ ಮುಂದೆ ಫಸ್ಟು ದೀಪ ಅಂಟಿಸೋಣ ಅಂತ ಹೇಳ್ಬಿಟ್ಟು ದೀಪ ಅಂಟಿಸ್ಕೋತಾ ಇದ್ದೀನಿ. ದೀಪ ಅಂಟಿಸಿದ್ಮೇಲೆ ಯಾವುದೇ ವಿಡಿಯೋಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಯಾಕಂದರೆ ನನಗೆ ತುಂಬ ಸಮಾಧಾನವಾಗಿ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ನಾನು ವಿಡಿಯೋಗಳನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅದಾದಮೇಲೆ ನಾವು ವೈಭವಲಕ್ಷ್ಮಿ ಪುಸ್ತಕದಲ್ಲೇ ಕೊಟ್ಟಿರ್ತಾರೆ ಪೂಜಾ ವಿಧಾನಗಳೆಲ್ಲ. ಇನ್ನು ಗಣೇಶನಿಗೆ ಮೊದಲು ಪೂಜೆ ಮಾಡ್ಕೋಬೇಕು, ಅವರಿಗೆ ನೈವೇದ್ಯ ಅರ್ಪಿಸ್ಬೇಕು, ಅದಾದಮೇಲೆ ಸಂಕಲ್ಪ ಮಾಡ್ಕೋಬೇಕು ಅಕ್ಷತೆ ಕಾಳು ಹೂವಿನಿಂದ. ಅದಾದಮೇಲೆ ವೈಭವಲಕ್ಷ್ಮಿ ಅವ್ರಿಗೆ ನಾವು ನೈವೇದ್ಯ ಇಟ್ಟಿರ್ತೀವಿ, ಅದನ್ನೆಲ್ಲ ನೈವೇದ್ಯಕ್ಕೆಲ್ಲ ನಾವು ತುಳಸಿ ಪ್ರೋಕ್ಷಣೆ ಮಾಡ್ಬೋದು, ಇಲ್ಲ ಅಂದರೆ ಗರಿಕೆಲೆ ಪ್ರೋಕ್ಷಣೆ ಮಾಡ್ಕೋಬೋದು. ಇನ್ನು ಊದ್ಬತ್ತಿ ಬೆಳಗಿ ನಾನಂತೂ ತುಪ್ಪದ ಬತ್ತಿಲೇ ಆರತಿ ಮಾಡ್ಕೋತೀನಿ. ನನ್ನ ಕೈ ಸಾಧ್ಯವಾದಷ್ಟು ವೈಭವ ಲಕ್ಷ್ಮಿದು ಹಾಡುಗಳಿರುತ್ತೆ, ಸೊ ಅದನ್ನೆಲ್ಲ ಹೇಳ್ಕೋಬೋದು, ಶ್ಲೋಕಗಳು ಹೇಳ್ಕೋಬೋದು, 108 ಅಷ್ಟೋತ್ತರಗಳನ್ನ ಹೇಳ್ಕೋಬೋದು, ಹೇಳ್ಕೊಳ್ಳೇಬೇಕು 108 ಅಷ್ಟೋತ್ತರಗಳು, ಕುಂಕುಮಾರ್ಚನೆ ಮಾಡೋದು. ಇದೆಲ್ಲ ಆದಮೇಲೆ ನಾನು ತುಪ್ಪದ ಬತ್ತಿ ಬೆಳಗಿ ಇಷ್ಟು ನಾನು ಪೂಜೆ ಮಾಡಿದ ರೀತಿ. ನಾನು ಪೂಜೆ ಎಲ್ಲ ಮುಗಿಸಾದ್ಮೇಲೆ ಈಗ ಬಂದು ನಾನು ಅಂದರೆ ಮಳೆ ಬರ್ತಾ ಇರೋದ್ರಿಂದ ಮಕ್ಳಿಗೆ ಏನಾದರೂ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಕಡಲೆಬೇಳೆ ನೆನೆಸಿಟ್ಟಿದ್ದೆ, ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ರುಬ್ಕೋತಾ ಇದ್ದೀನಿ. ಇನ್ನು ನಾನು ಬೆಳಗಿಂದ ಉಪವಾಸ ಇರೋದ್ರಿಂದ ತುಂಬಾ ಸುಸ್ತು ಅನಿಸ್ಬಿಟ್ಟಿತ್ತು. ಸೊ ಹಾಗಾಗಿ ನಾನು ಸಾಂಬಾರೇನು ಮಾಡೋದಕ್ಕೆ ಹೋಗ್ತಾ ಇಲ್ಲ, ಚಟ್ನಿ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ನಾನು ಮುದ್ದೆನೂ ಅಷ್ಟೇ ನನ್ನ ಹಸ್ಬೆಂಡಿಗೆ ಮಾತ್ರ ಒಂದು ಮುದ್ದೆ ಮಾಡಿಕೊಟ್ಬಿಡೋಣ ಅವರಿಗೆ ಅಂತ ಹೇಳ್ಬಿಟ್ಟು ರೈಸ್ಗೂ ಇಟ್ಕೋತಾ ಇದ್ದೀನಿ ಜಾಸ್ತಿನೇ, ಮಕ್ಳಿಗೂ ರೈಸೇ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು. ಅಲ್ಲದೆ ಕೇಸರಿ ಭಾತ್ ಕೂಡ ಹಾಗೇ ಇದೆ. ಪಾಪ ಅವರು ಕರಾಟೆಗೆ ಹೋದ್ರಲ್ಲ, ನೈವೇದ್ಯ ದೇವ್ರಿಗೆ ಅರ್ಪಿಸೋವರೆಗೂ ಅವ್ರಿಗೂ ಕೊಡೋಂಗಿರ್ಲಿಲ್ಲ. ಸೊ ಹಾಗಾಗಿ ಅವ್ರು ಕರಾಟೆಗೆ ಹೋಗಿ ಬಂದಮೇಲೆ ಟ್ಯೂಷನ್ಗೆ ಹೋಗಿ ಪಾಪ ಬಂದಮೇಲೆ ತಿಂತೀವಮ್ಮ ಅಂತ ಹೇಳ್ಬಿಟ್ಟು ಹೋಗಿದ್ರು. ಅವ್ರು ಬರೋದನ್ನು ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಟ್ಯೂಷನಿಂದ ಬಂದಮೇಲೆ ಅವ್ರಿಗೆ ಕೇಸರಿ ಭಾತ್ ಹಾಕ್ಕೊಟ್ರೆ ಮತ್ತು ಇನ್ನು ವಡೆ ಬೇರೆ ತಿಂತಿರ್ತಾರಲ್ಲ, ರೈಸ್ ಇನ್ನೊಂದು ಸ್ವಲ್ಪ ತಿಂತಾರೆ ಸ್ವಲ್ಪನೇ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಇಟ್ಕೊಂಡಿದ್ದೀನಿ. ಸೊ ವಡೆಗೆಲ್ಲ ರೆಡಿ ಮಾಡಿಕೊಂಡು ಹಾಗೆ ನಾನು ವಡೆ ಬಿಟ್ಟು, ಅಂದರೆ ವಡೆನ ಎಣ್ಣೆಗೆ ಹಾಕ್ಕೊಂಡು ಇನ್ನು ಚಟ್ನಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಅಡುಗೆ ಕೆಲಸ ಮುಗಿದ್ಮೇಲೆ ಈ ರೀತಿ ಕಿಚನ್ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವ್ರಿಗೆಲ್ಲ ಊಟ ಕೊಟ್ಬಿಟ್ಟು ಇನ್ನೊಂದು ಸರಿ ನಾನು ಕೈ ಕಾಲು ಮುಖ ತೊಳ್ಕೊಂಡು ಬಂದು ದೇವ್ರಿಗೆ ಇನ್ನೊಂದು ಸರಿ ಉದ್ಬತ್ತಿ ಬೆಳಗ್ತಾ ಇದ್ದೀನಿ. ಆದರೆ ಇದು ಬಂದು ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಟೈಮ್ ಬಂದು 9:30 ಆಗ್ಬಿಟ್ಟಿತ್ತು. ಸೊ ಈ ಟೈಮಲ್ಲಿ ಇನ್ನೊಂದ್ಸರಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರತ್ನೀರು ಮೊದಲೇ ಮಾಡಿ ಇಟ್ಕೊಂಡಿದ್ದೆ. ಅದ್ರ ತುಪ್ಪದ ಆರತಿ ಮಾಡೋಣ ಅಂತ ಹೇಳ್ಬಿಟ್ಟು ತುಪ್ಪದ ಬತ್ತಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಊದ್ಬತ್ತಿ ಬೆಳಗ್ಬಿಟ್ಟು ಇನ್ನೊಂದ್ಸರಿ ರತ್ನೀರನ್ನ ಬೆಳಗಿ ನಾನು ದೇವ್ರಿಗೊಂದು ಆ ರತ್ನೀರನ್ನ ಕಳಶದ ಬಲ್ಗಡೆ ಇಟ್ಬಿಟ್ಟು ನಾನು ಕೆಳಗಡೆ ಹೋಗಿ ಕಳಶ ನೀರನ್ನ ರತ್ನೀರನ್ನ ಬಾಗಿಲ ಮುಂದೆ ನೀಟಾಗಿ ಹಾಕ್ಬಿಟ್ಟು ಬಂದೆ. ಇನ್ನು ಬಂದು ನಾನು ಕಳಶನ ಬಲ್ಗಡೆಯಲ್ಲಿ ಕದಲಿಸಿ, ಅಂದರೆ ಕಳಶದ ಮೇಲೆ ಇದ್ದಿದ್ದು ಹೂವನ್ನು ನಾವು ಮುಟ್ಕೊಳ್ಳೋದು. ಸೊ ಅದನ್ನೆಲ್ಲ ಮಾಡಾದ್ಮೇಲೆ ನಾನು ಕೂಡ ಊಟ ಮುಗಿಸ್ಕೊಂಡೆ. ಇನ್ನು ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇನ್ನು ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ನನಗೂ ತುಂಬ ಖುಷಿ ಆಗುತ್ತೆ.